ಮರಕ್ಕೆ ಪೂಜೆ ಮಾಡ್ತಾ ಇದ್ವಿ, ಹಸುಗಳಿಗೆ ಪೂಜೆ ಮಾಡ್ತಾ ಇದ್ವಿ ಅಲ್ವಾ, ಭೂಮಿಗೂ ಪೂಜೆ ಮಾಡ್ತಾ ಇದ್ವಿ. ಆದ್ರೆ ಭೂಮಿನ ದೇವರಂತೀವಿ, ಏನಾಗ್ತಾ ಇದೆ ಇವತ್ತು ಭೂಮಿಗೆ? ವಿಷ ಆಗ್ತಾ ಇದೀವಲ್ಲ ಸರ್. ಭೂಮಿ ಏನ್ ಕೊಡುತ್ತೆ ಸರ್? ವಿಷನೇ ಕೊಡುತ್ತೆ ಅಲ್ವಾ? ನೀವೇನ್ ಕೊಡ್ತೀರ ಅದನ್ನೇ ಕೊಡುತ್ತೆ ಅಂತ. ಹಾಗಾಗಿ 100 ವರ್ಷ ಬದುಕ್ತಾ ಇರ್ತಕ್ಕಂಥ ಮನುಷ್ಯ 60-70 ವರ್ಷಕ್ಕೆ ಬಂದಿದೆ. ಅದು ಭೂಮಿ ಮಾಡಿರೋದಲ್ಲ, ನಾವು ಮಾಡಿರೋದೇ. ಸೊ ಹಂಗಾಗಿ ಭೂಮಿಗೂ ಕೂಡ ಜೀವ ಇದೆ, ಅದಕ್ಕೂ ಕೂಡ ಒಳ್ಳೇದನ್ನೇ ಮಾಡೋಣ ಅಂತ ಒಂದು ದೊಡ್ಡ ಸಂಕಲ್ಪದೊಂದಿಗೆ ಈ ಫ್ಲೋರೋಜಾ ಗ್ರೂಪ್ ಆಫ್ company ಸಾವಯವ ಪದ್ಧತಿಯಲ್ಲಿ ಹಲಸಿನ ತಳಿಗಳನ್ನು ತಂದು ಇವತ್ತು ರೈತರಿಗೆ ಮನೆ ಬಾಗಿಲಿಗೆ ತಲುಪಿಸ್ತಾ ಇದೆ ಸರ್. So thank you. ಅದೇ ರೀತಿ ಈಗ ನಮ್ಮ ಇದು ಒಂದು ಪ್ರಾಜೆಕ್ಟ್ ಬಗ್ಗೆ ಹೇಳೋದಾದ್ರೆ, ಈ ಭಾಗದ mahesh halli ಸರ್ ಈ ಒಂದು ಪ್ರಾಜೆಕ್ಟ್ ಬಗ್ಗೆ ಅವರಿಗೆ ತಿಳಿಸಿದಾಗ ರೈತರಿಗೆ ಅನುಕೂಲವಾಗುವಂಥದ್ದಲ್ವಾ, ಸೊ ಒಳ್ಳೇದಾದ್ರೆ ಮಾಡೋಣ ಬಿಡಿ ಅಂತ ಹೇಳ್ಬಿಟ್ಟು ನಮಗೆ ಒಂದು ನರ್ಸರಿ ಜಾಗಕ್ಕೆ ಅವಕಾಶ ಕೊಟ್ಟು, ಅದೇ ರೀತಿ ಅವರು ಕೂಡ 5 ಎಕರೆಗೆ ಗಿಡ ನಾಟಿ ಮಾಡಿ ಸುಮಾರು 3 ತಿಂಗಳ ಗಿಡ ಇಲ್ಲಿ ನೋಡ್ಬೋದು. ಸೊ ಈ ಭಾಗದ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥವ್ರು, ಸೊ ನಮಗೆ ಬೆನ್ನೆಲುಬಾಗಿ ನಿಂತು ಈ ಒಂದು ಪ್ರಾಜೆಕ್ಟ್ಗೆ ತುಂಬ ಸಹಕಾರನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರು ಕೂಡ ಒಂದು 4 ಮಾತನ್ನ ಮಾತಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ ಸರ್, ಪ್ಲೀಸ್.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ನಮ್ಮ floraza ಕಂಪನಿಯ MD ಅವರಾದಂಥ firoj bharathi ಅವರೇ, ಈ ಒಂದು ಕೊಪ್ಪಳಕ್ಕೆ ಹಲಸಿನ ಬೆಳೆ ಬರಲಿಕ್ಕೆ ಮೂಲ ಕಾರಣೀಕರ್ತರು ಮತ್ತು ನಮ್ಮ ಎಲ್ಲ ರೀತಿಯಿಂದ ಮಾರ್ಗದರ್ಶಕರು ಆದಂಥ ನಮ್ಮ ಕೊಪ್ಪಳ ಜಿಲ್ಲೆಯ ಉಪನಿರ್ದೇಶಕರಾದಂಥ ಕೃಷ್ಣ ಉಕ್ಕುಂದ್ ಸರ್ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಯಾವತ್ತೂ ನಮ್ಮ ಜಿಲ್ಲೆಯ ಎಲ್ಲ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರೇ, ಯಾವತ್ತೂ ನಮ್ಮ floraza ಕಂಪನಿಯ ವ್ಯವಸ್ಥಾಪಕರೇ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ನನ್ನ ಮುದ್ದು ರೈತ ಬಾಂಧವರೇ, ಈ ಒಂದು ಹಲಸಿನ ಕೃಷಿ ಬಗ್ಗೆ ನನಗೂ ಇದು ಹೊಸದು. ಇಲ್ಲೊಂದು ನಮ್ಮ ಕೃಷ್ಣ ಸರ್ ಒಂದು ಕೊಪ್ಪಳದಲ್ಲಿ ಒಂದು ಸಸ್ಯ ಸಂತೆ ಅಂತೇಳಿ ಒಂದು ಕಾರ್ಯಕ್ರಮ ಮಾಡಿಸಿದರು. ಆ ಸಸ್ಯ ಸಂತೆ ಕಾರ್ಯಕ್ರಮದಲ್ಲಿ ನಮ್ಮ ಈ floraza ಕಂಪನಿಯ ಮ್ಯಾನೇಜರ್ ಅನಿಲ್ ಸರ್ ಬಂದು ಒಂದು ಸ್ಟಾಲ್ ಹಾಕಿ ಅಲ್ಲಿದ್ದರು ಸರ್. ಮತ್ತೆ ನನಗೆ ಇಲ್ಲ ಅದು ಇದು ಚೆನ್ನಾಗೈತೆ ಹಲಸಿಂದು, ಅದ್ರ ಬಗ್ಗೆ ನೀವು ಸ್ವಲ್ಪ ಸ್ಟಡಿ ಮಾಡ್ರಿ, ಅಲ್ಲಿ ಹೋಗ್ರಿ ಕೂತ್ಕೊಳ್ರಿ ನೀವು ಅಂತೇಳಿ ಸರ್ ಕಳಿಸಿಂದ ಅವ್ರ ಹತ್ರ ನಾನು ಸುಮಾರು ಒಂದು ತಾಸು ಚರ್ಚೆ ಮಾಡಿ ನಮ್ಮ ಭಾಗದಲ್ಲಿ ಬರುತ್ತೋ ಇಲ್ಲೋ ಇದರ ಬಗ್ಗೆ ಅವ್ರ ಬಗ್ಗೆ ಅವ್ರ ಹತ್ರ ಎಲ್ಲ ಚರ್ಚೆ ಮಾಡಿ ನಾನು ಅದ್ರ ಬಗ್ಗೆ ಬೇರೆ ಬೇರೆ ಎಲ್ಲ ನಮ್ಮ ಹಿರಿಯ ರೈತರು ಮತ್ತು ಹಳೆಯ ಮಂದಿನೆಲ್ಲ ಕೇಳಿದೆ. ಅವ್ರದ್ದು ಒಂದೇ ನನಗೆ ಒಬ್ಬರು ನಮ್ಮ ಹಳೆ ರೈತರು ಒಬ್ಬರು ನಮ್ಮ ಮ್ಯಾಗ್ನೇರರು ಒಬ್ರು ಹೇಳಿದ್ರು ನನಗೆ, ಈ ನಮ್ಮ ಭಾಗದಾಗ ಹಲಸು ಬಳಿ ಬರ್ತ್ ಸರ್, ಇದು ಹೆಂಗ ಅಂದ್ರೆ ನಮ್ಮಲ್ಲಿ ಕರಡಿ ಜಾಸ್ತಿ ಅದಾವ ಅಂತ ಹೇಳಿದ್ರು ಅವ್ರು.
ಕರಡಿ ಜಾಸ್ತಿ ಎಲ್ಲಿ ಅಂದ್ರೆ ಸಂತತಿ ಐತೆ ಅಂದ್ರ ಹಲಸಿದ್ದಲ್ಲಿ ಅದು ಆ ಕರಡಿಗಳ ಸಂಖ್ಯೆ ಜಾಸ್ತಿ ಇರ್ತೈತಿ. ಅದಕ್ಕೆ ನಮ್ಮಲ್ಲಿ ಬರ್ತೈತೆ ಸರ್, ಇದು ಚೆನ್ನಾಗಿರ್ತೈತಿ ಅಂತೇಳಿ ಭಾಳ ಭಾಳ ಮಂದಿ ರೈತರನ್ನ ಕೇಳಿದ್ ನಾನು, ಚೆನ್ನಾಗಿ ಬರ್ತದೆ ಸರ್ ಇಲ್ಲಿ ಅಂತ ಹೇಳಿದ್ರು. ಯಾಕಂದ್ರೆ ಹಿಂದೆ ನಮ್ಮ ಪಾರಂಪರಿಕ ನಮ್ಮ ಜನ ವಸತಿ ಎಲ್ಲ ಪ್ರಾರಂಭ ಆಗಿದ್ದ ನದಿ ದಂಡೆ ಅಲ್ಲೆಲ್ಲ, ಅಂದ್ರೆ ಅಲ್ಲಿ ನೀರಿದ್ದಲ್ಲಿ ಅಲ್ಲಿ ಹೋದ್ರು. ಈ ಪ್ರಾಣಿಗಳು ಇಲ್ಲಿ ಏನಂದ್ರೆ ಹಲಸಿನ ಗಿಡ ಜಾಸ್ತಿ, ಏನೋ ಒಂದು ಸಾವಿರಾರು ವರ್ಷದ ಇತಿಹಾಸದ ಹಿಂದೆ ಇಲ್ಲಿ ಇದು ಹಲಸಿನ ಗಿಡಗಳು ಇದ್ದುವು ಅನ್ನೋದೊಂದು ಆ ಕುರು ಕರಡಿಗಳೇ. ಕರಡಿ ಇದಕ್ಕೆ ಪಂಚಪ್ರಾಣ ಇದಕ್ಕೆ. ಅದೇನೋ ಎಲ್ಲಿದ್ರು ಬಂದು ಅದಕ್ಕೆ ಹಣ್ಣು ನೋಡಿದ್ರೆ ಒಂದು 20 ಕಿಲೋಮೀಟರ್ಲಿಂದ ಬಂದು ಹಣ್ಣು ತಿನ್ನುತ್ತಂತೆ. ಹಂಗಾಗಿ ನಮ್ಮ ಹಲಸು ಇಲ್ಲಿ ಬರ್ತೈತೆ ಅಂತ ನಮ್ಗೆ ಖಾತ್ರಿ ಆಗಿಂದ. ಮತ್ತೆ ನಮ್ಮ ಸರ್ ನಾನು ಅದ್ರ ಬಗ್ಗೆ ಭಾಳ ಅದ್ರ ಬಗ್ಗೆ ಹೊರಗಡೆಲ್ಲ ಅಡ್ಡಾಡಿ ನಮ್ಮ Karnataka ಎಲ್ಲ ಅಡ್ಡಾಡಿದ್ರು ಅವ್ರು. ಅಡ್ಡಾಡಿ ಅವ್ರು 5 ಎಕರೆ ಹಾಕಿಂದ ಮತ್ತೆ ನಾನು 5 ಎಕರೆ ಹಾಕಿದೆ. 5 ಎಕರೆ ಹಾಕಿಂದ ಮತ್ತೆ ಇದು ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಸರ್ ಫ್ರಾಂಚೈಸಿ ನರ್ಸರಿ ಒಂದು ಇಲ್ಲೇ ಮಾಡಿಸ್ಬೇಕು, ನಿಮ್ಮ ತೋಟದಲ್ಲೇ ಮಾಡ್ರಿ, NH ಮಗ್ಲೈತೆ, ಎಲ್ಲ ರೈತರಿಗೆ ಹೋಗಕ ಬರಕ ಅನುಕೂಲ ಆಗ್ತೈತೆ ಅಂತೇಳಿ ಅವ್ರ ಮಾರ್ಗದರ್ಶನ, ಅವ್ರ ಸಲಹೆ ಮೇರೆಗೆ ನಾನು ಇಲ್ಲಿ ಇದನ್ನ ನರ್ಸರಿನೂ ಮಾಡಿದ್ವಿ. ಆಮೇಲೆ ಫ್ರಾಂಚೈಸಿನ ಇದಾಯ್ತು. ಆಮ್ಯಾಗ ನಾನು 5 ಎಕರೆ ಹಾಕಿದೆ. ಆಮೇಲೆ ನಮ್ಮದು ಏನಂದ್ರ ನಾನು ಕೃಷಿಕ, 80ರಿಂದ 90ರ ತನಕ ನಾವು ಒಕ್ಕಲ್ತನ ಮಾಡಿದೆ. 90ರಿಂದ LIC agent, ಆಮೇಲೆ ರಾಜಕಾರಣ. ಅಂದ್ರೆ ನನಗೆ ಅನುಭವ ಐತೆ. ಅಂದ್ರೆ ಕಷ್ಟ ಅಂದ್ರೆ ನಮ್ಮ ರೈತರದ್ದು ಏನು ಕಷ್ಟ ಸುಖ ಅನ್ನೋದು. ಯಾಕಂದ್ರೆ ನಾವೆಲ್ಲ ಹಿಂದೆ ಕಷ್ಟ ಅನುಭವಿಸಿವಿ. ನಾವೆಲ್ಲ ಹಗಲು ರಾತ್ರಿ ದುಡಿದ್ರು ಒಂದು 6 ಚೀಲ ಜೋಳ ಆಗ್ಲಿಲ್ಲ ಅವಾಗ. ಆ ಟೈಪ್ ಕಷ್ಟ ಇತ್ತು ಅವಾಗ. ಈಗಿಂದು ಭಾಳ ಅನುಕೂಲ ಐತೆ. ಯಾಕಂದ್ರೆ ವೈಜ್ಞಾನಿಕ ವಿಚಾರ ವೈಜ್ಞಾನಿಕವಾಗಿ ನಾವು ಅಳವಡಿಸ್ಕೊಂಡಾಗ ನಮ್ಮ ರೈತರು ಇವತ್ತು ಏನು ಶ್ರೀಮಂತರಿಗೆ ನಾವು ಕಡಿಮೆ ಅಲ್ಲ ಅನ್ನೋದು ಒಂದು ಆಗ್ಲಿಕ್ಕೆ ಈ ಹಲಸಿನ ಕೃಷಿ ಭಾಳ ನನಗೆ ಹಿಡಿಸೈತೆ. ಯಾಕಂದ್ರೆ ಇದು ಈ ಇಳುವರಿ ಬೇರೆ ಯಾವ ಪೀಕ್ನಲ್ಲಿ ಬರಲ್ಲ. ಸುಮಾರು ಇದು 3 ವರ್ಷಕ್ಕೆ ನಿಮ್ಗೆ 10ರಿಂದ 12 ಲಕ್ಷ ರೂಪಾಯಿ 100% ಬರುತ್ತಂತ ನನಗೆ ಗ್ಯಾರಂಟಿ ಐತಿ. ಯಾಕಂದ್ರೆ ಅದ್ರ ಬಗ್ಗೆ ನಾನು ಸ್ಟಡಿ ಮಾಡೀನಿ. ಯಾಕಂದ್ರೆ ನಾನು ಯಾವುದೇ ಒಂದು ರಾಜಕಾರಣಿ ಅದೇನಂದ್ರೆ ನಾನು ಆ ಇದ್ರಾಗಿಂದ ಬಂದಿಲ್ಲ, ಕೆಳಗಿಂದ ಮೇಲೆ ಬಂದೀನಿ. ನಾವು ಕಷ್ಟ ಸುಖ, ಈಗ ಭೂಮಿದೇನು, ಭೂಮಿಯಾಗ ದುಡಿಯೋದೇನು, ಆ ಬೆಳೆ ಬಗ್ಗೆ ಏನು ಎಲ್ಲದು ಅರ್ಥ ಮಾಡ್ಕೊಂಡು ನಾವು ಮ್ಯಾಕ್ ಬಂದವ. ನನಗೆ ಗ್ಯಾರಂಟಿ ಇದೆ. ಇದ್ರ ಬಗ್ಗೆ ನಮ್ಮ ಸರ್ ಎಲ್ಲ ಅದ್ರ ಬಗ್ಗೆ ಸಂಪೂರ್ಣವಾಗಿ ಆ ಕೃಷಿ ಬಗ್ಗೆ, ಹಲಸಿನ ಕೃಷಿ ಬಗ್ಗೆ ಅವರೆಲ್ಲ ಸಂಪೂರ್ಣವಾಗಿ ತಿಳಿಸ್ತಾರ. ಆಮ್ಯಾಗ ಎಲ್ಲ ರೈತರು ಕನಿಷ್ಠ ಅಂದ್ರೆ ಒಂದೊಂದು ಎಕರೆ ಹಾಕ್ಯಂಡ್ರೆ ಭಾಳ ಒಳ್ಳೆಯದು. ಯಾಕಂದ್ರೆ ಇದು ಒಂದೊಂದು ಎಕರೆ ಇದ್ರೆ ನಮ್ಗೆ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಮನೆಗೆ ಒಬ್ಬವನು ಇದ್ದಂಗೆ ಆಗುತ್ತ. ಎಲ್ಲ ರೈತರು ಒಂದೊಂದು ಎಕರೆ ಹಾಕ್ರಿ. ಒಳ್ಳೆಯ ಒಂದು ನಮ್ಮ ಭಾಗದಾಗ ಇದು ಕೃಷಿ ಬರುತ್ತಂತ ಇನ್ನೊಂದು ನೆನಪಾಗುತ್ತೆ ನನಗೆ. 90ನೇ ಇಸ್ವಿ ಒಳಗೆ ಅಮರೇಶ್ವರ ತೋಟದಾಗ ಒಂದು ಕಾರ್ಯಕ್ರಮ ಮಾಡಿದ್ರು, ದಾಳಿಂಬ್ರ ಬೆಳೆ ಒಂದು ನಮ್ಮ ಪ್ರಭು ಅವ್ರು ಇಲ್ಲೇ ಅದಾರ, ಮಾಡಿದ್ರಲ್ಲ. ಒಬ್ರು ಸೈಂಟಿಸ್ಟ್ ಬಂದಿದ್ರಲ್ಲಿ ಬಾಂಬೆಯಿಂದ. ಅವ್ರು ಹೇಳಿದ್ರು ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಹವಾಮಾನ, ನೀರು ಮತ್ತು ಭೂಮಿ ಪ್ರಪಂಚದಾಗ ಎಲ್ಲಿ ಇಲ್ಲ, ಪ್ರಪಂಚದಾಗ ಎಲ್ಲ ಬೆಳಿತಕ್ಕಂಥ ಬೆಳೆಗಳು ಇಲ್ಲಿ ಬೆಳಿತಾವಂತ ಹೇಳಿದ್ರು ಅವ್ರು.
ಈಗ ಅವು ಈಗ ಸತ್ಯ ಆಗತ್ತವ. ನಮ್ಮಲ್ಲಿ ದ್ರಾಕ್ಷಿ ಬಂತು, ಆಮ್ಯಾಗ ಆ್ಯಪಲ್, ಈಗ ಒಳ್ಳೆ ಸೇಬು ಸಹಿತ ಇಲ್ಲಿ ಬೆಳೆದಾರ. ವಜ್ರ ಬಂಡಿ ಒಳಗ ನಮ್ಮ ದೋಸ್ತನ ಹಾಕಿದ್ದ, ಚೆನ್ನಾಗಿ ಬಂತು, ಒಳ್ಳೆ ಸ್ವೀಟ್ ಇತ್ತು. ಅಂದ್ರ ನಮ್ಮ ಭಾಗ ಏನಂತ ನಮ್ಮ ದೇವ್ರ ಕೊಡುಗೆ, ನಮ್ಮ ಭಾಗದಾಗ ಒಳ್ಳೆ ರೀತಿ ಬರ್ತೈತೆ ಅಂತೇಳಿ ನಾನು ನಮ್ಮ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ನಮ್ಮಿಂದ ಏನು ಸಾಧ್ಯ ಆಗತ್ತ ಅದನ್ನ ನಾನು ಇಲ್ಲೇ ರೈತರಿಗೆ ನೇರವಾಗಿ ಇಲ್ಲಿ ಸಮೀಪ ಇಲ್ಲೇ ಸಿಗ್ಲಿ, ಆ ಕಂಪನಿದ ಲಾಭ ಇವ್ರು ತಗೊಂಡು ಎಲ್ಲರೂ ಒಂದು ಆರ್ಥಿಕವಾಗಿ ಸದೃಢ ಆಗ್ಲಿ ಅನ್ನೋ ದೃಷ್ಟಿಯಿಂದ ನಾನು ಇಲ್ಲಿ ನನ್ನ 5 ಎಕರೆ ಪ್ಲಾಂಟೇಶನ್ ಮಾಡಿದೆ. ಮತ್ತು ನರ್ಸರಿಗೂ ಇಲ್ಲೇ ಕೊಟ್ಟು ಜನರು ಪರಿವರ್ತನೆ ಆಗಿ ಒಂದೊಂದು ಎಕರೆ ಹಾಕ್ಲಿ, ಒಳ್ಳೇದಾಗುತ್ತಾ ಅಂತ ಒಂದು ಮನ ಭಾವನೆಯಿಂದ ನಾನು ಇಲ್ಲಿ ಪ್ಲಾಂಟೇಶನ್ ಮಾಡಿದೆ. ಮತ್ತು ಮುಂದೆ ಆ ಕಂಪನಿಯವರಿಗೂ ಬೆನ್ನೆಲುಬಾಗಿ ನಿಂತೀವಿ. ಆಮ್ಯಾಗ company ಬಗ್ಗೆ ಯಾವುದೇ ಒಂದು ಇದಿಲ್ಲ, ಅದ್ರ ಬಗ್ಗೆ ಸರ್ ಹೇಳ್ತಾರೆ ಎಲ್ಲ. ನೀವ್ ಎಷ್ಟೇ ಹಣ್ಣು ಬೆಳೀರಿ, ಆ ಬೆಳೆದಿದ್ದು ತಗೊಂಡೋಗೋ ಜವಾಬ್ದಾರಿ ನಂದು. ಈ ಮಾತು ನಾನು ಇಲ್ಲಿ ಕೊಡ್ತೀನಿ ನಮ್ಮ ಭಾಗದ ರೈತರಿಗೆ. ಎಷ್ಟೇ ಬೆಳೀರಿ ನೀವು, ಆ ಬೆಳೆದಿದ್ದ ಏನು ಈಗ ಅಗ್ರಿಮೆಂಟ್ ಪ್ರಕಾರ ಐತೆ, ಆ ಕಾಯಿ ಮತ್ತು ಇದನ್ನ ತಗೊಂಡೋಗೋ ಜವಾಬ್ದಾರಿ ನಂದು. ಅದಕ್ಕೆ ಮುಂದೆ ಎಲ್ಲರೂ ಒಂದೊಂದು ಎಕರೆ ಹಾಕ್ರಿ ಅಂತ ಹೇಳಿ ನನ್ನ ಈ ಚಿಕ್ಕ ಭಾಷಣವನ್ನು ಇಲ್ಲಿಗೆ ಮುಕ್ತಾಯ.
ರೈತರ ಮಗನಾಗಿ ನಾಟಿ ಮಾಡಿರೋ ಎಕ್ಸ್ಪೀರಿಯನ್ಸ್ ಅನ್ನ ಮತ್ತೆ ಈ ಭಾಗದಲ್ಲಿ ನರ್ಸರಿಗೆ ನಮ್ಗೆ ಅವಕಾಶ ಮಾಡಿಕೊಟ್ಟು ಅವರು ಕೂಡ ಸುಮ್ಮನೆ ನಾ ಯಾರಿಗೂ ಹೇಳಿದ್ರೆ ಏನು ಕೇಳಲ್ಲ ಸರ್. ಮೊದಲು ನಾವು ನಾಟಿ ಮಾಡಬೇಕು, ನಾವು ನಾಟಿ ಮಾಡಿದ್ದು ತೋರಿಸ್ಬೇಕು, ಬೆಳೆಸಿರೋದನ್ನ ತೋರಿಸ್ಬೇಕು. ತೋರಿಸಿದ ಮೇಲೆ ಜನ ಈ ಕಡೆ ನಂಬ್ತಾರೆ. ಬಟ್ ಯಾರು ಈ ಭಾಗದಲ್ಲಿ ಅಷ್ಟು ಬೇಗ ನಂಬಲ್ಲ ಸರ್. ಒನ್ಸ್ ನಂಬಿದ್ರೆ, ಒಂದ್ಸರಿ ನಂಬಿದ್ರೆ ಯಾರು ಕೂಡ ನಿಮ್ಮನ್ನು ಕೈ ಬಿಡೋದಿಲ್ಲ. ಸೊ ಜನ ಕೈ ಬಿಡೋದಿಲ್ಲ, ನೀವು ಕೈ ಬಿಡದಿರೋ ಥರ ನಮ್ಮನ್ನು ನೋಡ್ಕೋಬೇಕು ಅಂತ ತುಂಬಾ ಸಪೋರ್ಟಿವ್ ಆಗಿ ನಿಂತು ಈ ಭಾಗಕ್ಕೆ ಒಳ್ಳೆ ನಮ್ಮ ಗಿಡಗಳಿಗೆ ಆಗ್ಬೋದು, ಮತ್ತೆ ಇಲ್ಲಿ ರೈತರಿಗೆ ಆಗ್ಬೋದು, ತುಂಬಾ ಯಾರ್ಯಾರು ಕಾಂಟ್ಯಾಕ್ಟ್ ಇದೆ ಅವ್ರಿಗೆಲ್ಲ ಕೂಡ ಅನುಕೂಲ ಆಗ್ಬೇಕು ಇದು ರೈತರಿಗೆ ಅಂತ ಹೇಳ್ಬಿಟ್ಟು ತುಂಬಾ ಸಪೋರ್ಟಿವ್ ಆಗಿ ನಿಂತಂತ ನಮ್ಮ mahesh halli ಸರ್ಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. ಅದೇ ರೀತಿ ಈ ಭಾಗದ ಹೆಮ್ಮೆಯ ಮಗ, ನಾವೆಲ್ಲಾ ಜಿಲ್ಲೆಗಳಿಗೂ ಹೋದ್ರು ಕೂಡ ಒಂದು DDO ಆಫೀಸ್ಗೆ ಹೋದ್ರು ಕೂಡ ಇವ್ರ ಹೆಸರು ಹೇಳಿದ್ರೆ ಸಾಕಿ, ಅವ್ರು ಬಿಡ್ರಿ ಡೇರ್ ಅಂಡ್ ಡ್ಯಾಶ್ ವ್ಯಕ್ತಿ. ಸೊ ಇಂಥ ಇಲಾಖೆಯಲ್ಲಿ ಇಂಥ ಡೇರ್ ಅಂಡ್ ಡ್ಯಾಶ್ ವ್ಯಕ್ತಿ ಎಲ್ಲಿ ಯಾವ ಇಲಾಖೆಯಲ್ಲಿ ಹೋದ್ರು ಕೇಳಿದ್ರು ಅಷ್ಟೇ, ಯಾವ ಡಿಸ್ಟಿಕ್ ಮೈಸೂರಲ್ಲಿ ಹೋಗಿ ಕೇಳ್ತೀವಿ ಅವ್ರ ಬಗ್ಗೆ ತುಂಬಾ ಪಾಸಿಟಿವ್ ಆಗಿ ಮಾತಾಡ್ತಾರೆ. ಅದಾದ್ಮೇಲೆ ರಾಮನಗರದಲ್ಲಿ ಮಾತಾಡ್ತೀವಿ, ಕಡೂರು ಭಾಗದಲ್ಲಿ ಮಾತಾಡ್ತೀವಿ, ಚಿತ್ರದುರ್ಗ ಎಲ್ಲೋದ್ರೂ ಕೂಡ ಹೆಸರು ಮಾಡಿರ್ತಕ್ಕಂಥ ಅದು ಈ ಜಿಲ್ಲಾ ಮಟ್ಟದಲ್ಲ ರಾಜ್ಯ ಮಟ್ಟದಲ್ಲೂ ಕೂಡ ಒಬ್ಬ ಇನ್ನೋವೇಟಿವ್, ಒಬ್ಬ ಕ್ಯೂರಿಯಾಸಿಟಿ, ಏನಾದ್ರೂ ಒಂದು ಹೊಸದನ್ನ ಹೊಸ ಬೆಳೆಗಳನ್ನ ತಂದು ಹೊಸ ಈ ಭಾಗದ ರೈತರಿಗೆ ಆರ್ಥಿಕವಾಗಿ ಏನಾದ್ರೂ ಒಂದು ಸದೃಢವಾದಂತ ಇನ್ಕಮ್ ಕೊಡಿಸೋದ್ರ ಜೊತೆಗೆ ಅವರ ಜೀವನವನ್ನು ಬದಲಾವಣೆ ಮಾಡೋಂತಂದ್ರೆ ಎಲ್ಲ ಕೂಡ ದೊಡ್ಡ ಸಂಕಲ್ಪ ಇಟ್ಕೊಂಡು ಪ್ರತಿ 3 ತಿಂಗಳಿಗೊಮ್ಮೆ, ನಾನು ನೋಡಿರ್ತಕ್ಕಂಥ ಎಷ್ಟೋ ಅಧಿಕಾರಿಗಳನ್ನು ನೋಡಿದ್ದೀವಿ, ಪ್ರತಿ ತಿಂಗಳಿಗೊಮ್ಮೆ ನಮ್ಮದು ಕೋಲಾರ ಭಾಗ, ಬಟ್ ವರ್ಷದ್ದು ನೋಡ್ತಾ ಇಲ್ವಾ, 2 ವರ್ಷಕ್ಕೂ ನೋಡ್ತಾ ಇಲ್ಲ, ಅಂತ ಕಾರ್ಯಕ್ರಮಗಳು ನೋಡ್ತಾ ಇಲ್ಲ. ಬಟ್ ಈ ಭಾಗಕ್ಕೆ ಬಂದಾಗ ಪ್ರತಿ 3 ತಿಂಗಳಿಗೆ ಏನಾದರೂ ಒಂದು ಲಾಂಗ್ ಕ್ರಾಪ್ ತೋಟಗಾರಿಕೆ ಸಂಬಂಧಪಟ್ಟಿದಂಥ ಕಾರ್ಯಕ್ರಮಗಳನ್ನು ಮಾಡಿ ರೈತರನ್ನ ಮನವೊಲಿಸಿ ಅವ್ರಿಗೊಂದು ನಂಬಿಕೆ ಇಟ್ಟು ಏನಾದರೂ ಒಂದು ಪ್ರಾಜೆಕ್ಟ್ ತಗೊಬಂದು ಅದು ಮಾರ್ಕೆಟ್ನ ಸೃಷ್ಟಿ ಮಾಡಿ ಆ ಮಾರ್ಕೆಟಿಂದ ತುಂಬ ಅನುಕೂಲ.